ಮಗು ಊಟ ಮಾಡ್ತಿಲ್ಲ ಅಂತ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ, ಸರ್ ನನ್ನ ಮಗು ಊಟ ಮಾಡ್ತಿಲ್ಲ ಬಂದು ಹೋಗಿ ಅಂತ ಕರೆ ಮಾಡಿದ್ದಾರಂತೆ. ಇದೊಂಥರ ವಿಚಿತ್ರವಾದಂಥ ಘಟನೆ. ಹೊಡಿತಾ ಇದ್ದಾರೆ, ಹಲ್ಲೆ ಮಾಡ್ತಾ ಇದ್ದಾರೆ, ಕಳ್ತನ ಆಗಿದೆ, ಈ ಥರದೊಂದು ಸಾಕಷ್ಟು ಫೋನ್ಗಳು ಹೋಗ್ತಾ ಇರುತ್ತೆ. ಬಟ್ ಮಗು ಊಟ ಮಾಡ್ತಾ ಇಲ್ಲ ಬಂದು ಹೋಗಿ ಅಂತ ಕರೆ ಮಾಡಿದಾರಂತೆ. ಕಂಟ್ರೋಲ್ ರೂಮ್ಗೆ ಫೋನ್ ಬಂದಿದ್ದಕ್ಕೆ ಸ್ಥಳಕ್ಕೆ ತೆರಳಿದ್ದಾರೆ ಪೊಲೀಸರು. ಮಗುವಿಗೆ ಹೆದರಿಸೋಕೆ ಪೊಲೀಸರ ಜೊತೆ ಹುಡುಗಾಟ ಮಾಡಲಾಗಿದೆ. ಊಟ ಮಾಡದ ಮಗುವನ್ನು ಕರ್ಕೊಂಡೋಗಿ ಸರ್ ಅಂತ ಫೋನ್ ಮಾಡಿದಾರಂತೆ. ಕಂಟ್ರೋಲ್ ರೂಮ್ಗೆ ಕರೆ ಬಂದ ಮೇಲೆ ಅಟೆಂಡ್ ಮಾಡಲೇಬೇಕು. ಅದಕ್ಕೆ ಹೊಯ್ಸಳದಲ್ಲಿ ಸ್ಪಾಟ್ಗೆ ಹೋಗಿದ್ದ ಪೊಲೀಸರು ಆಗ ಕರೆ ಮಾಡಿದ್ದ ವ್ಯಕ್ತಿ ಏನ್ ಸರ್ ಇಷ್ಟು ಲೇಟು ಅಂತ ಬೇರೆ ಕೇಳಿದಾರಂತೆ. ಹನ್ನೊಂದು ವರ್ಷದ ಮಗ ಊಟ ಮಾಡಿರ್ಲಿಲ್ಲ, ಹಠ ಮಾಡ್ತಿದ್ದ, ಅದಕ್ಕೆ ಫೋನ್ ಮಾಡಿದೆ, ನೀವು ಊಟ ಆದ್ಮೇಲೆ ಬರ್ತಾ ಇದ್ದೀರಾ, ಮಗು ಈಗ ಊಟ ಮಾಡಿದೆ, ಮಾಡಿಲ್ಲ ಅಂದ್ರೆ ಮತ್ತೆ ಫೋನ್ ಮಾಡ್ತೀನಿ ಅಂತ ಬೇರೆ ಹೇಳಿದಾರಂತೆ. ಆವಾಗ ಬಂದು ನನ್ನ ಮಗುವಿಗೆ ಸ್ವಲ್ಪ ಹೆದರ್ಸಿ ಹೋಗಿ ಅಂತ ಹೇಳಿದಾರಂತೆ. ಪೊಲೀಸರಂತ ಪೊಲೀಸರಿಗೆ ಮಿಡ್ ನೈಟ್ ಆಟವಾಡಿಸಿದ ವ್ಯಕ್ತಿ kanakapura ದ ಮಳಗಾಳು ಗ್ರಾಮದ ವ್ಯಕ್ತಿಯೊಬ್ಬನ ಕಿತಾಪತಿಗೆ ಕಾಕಿ ಸುಸ್ತಾಗಿ ಹೋಗಿದ್ದಾರೆ. ಇವ್ರು ಏನು ಸಿನಿಮಾ ಅಂತ ಅನ್ಕೊಂಡ್ರು, ಪಾಪ ಪೊಲೀಸರನ್ನ ಏನಂತ ಅನ್ಕೊಂಡಿದ್ದೀರಾ? ಊಟ ಮಾಡಿದ್ದಾರೆ ಈಗ ಬಿಡಿ, ಮತ್ತೆ ಊಟ ಮಾಡಿಲ್ಲ ಅಂದ್ರೆ ಫೋನ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರೆ ಏನು ಅರ್ಥ? ಒಂದು ಬೆಲೆ ಬೇಡವಾ? ಒಂದು ಖಾಕಿಗೊಂದು ಗೌರವ ಬೇಡವಾ? ಮಕ್ಕಳು ಊಟ ಮಾಡ್ತಿಲ್ಲ ಅಂದ್ರೆ ಹೌದು, ತಾಯಂದ್ರು ಅಥವಾ ತಂದೆಯರು ಹೆದರಿಸ್ತಾರೆ, ಗುಮ್ಮ ಬಂತು, ಕಳ್ಳ ಬಂದ, ಗೊಗ್ಗಯ್ಯ ಬಂದ, ಊಟ ಮಾಡು, ಹೊತ್ಕೊಂಡು ಹೋಗ್ತಾರೆ ಅಂತ. ಇವ್ರು ಹಂಗಲ್ಲ, ಪೊಲೀಸರಿಗೆ ಫೋನ್ ಮಾಡಿರೋದು. ಹೋಗ್ಲಿ ಏನೋ ಮಿಸ್ ಆಗಿ ಹೆದರ್ಸಕ್ಕೆ ಹೋಗಿ ಫೋನ್ ಮಾಡಿದ್ರಂದ್ರೆ ಇಲ್ವಂತೆ. ಪೊಲೀಸರು ಸ್ಥಳಕ್ಕೆ ಹೋದ್ಮೇಲೆ ಯಾಕೆ ಲೇಟಾಗಿ ಬಂದಿದ್ದೀರಾ ಅಂತ ಕೇಳಿದಾರಂತೆ. ಮತ್ತೆ ಊಟ ಮಾಡಿಲ್ಲ ಅಂದ್ರೆ ಮತ್ತೆ ಕರಿತೀವ, ಆಗ ಬನ್ನಿ ಅಂತ ಬೇರೆ ಹೇಳಿದಾರಂತೆ. ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಒಂದು ಅವರ ಸೇವೆ ಹೇಗಿದೆ ಅಂತ ಅಂದ್ರೆ, ನಾವು ಹಂಡ್ರೆಡಿಗೆ ಕಾಲ್ ಮಾಡ್ತೀವಿ ಅಂತಂದ್ರೆ ಅದು ಎಂಥದ್ದೇ ಕಾಲಾಗಲಿ ಅವ್ರು ಬರಲೇಬೇಕು, ಅಟೆಂಡ್ ಮಾಡಲೇಬೇಕು, ಸ್ಪಾಟ್ ವಿಸಿಟ್ ಮಾಡಲೇಬೇಕು, ಅದು ರೂಲ್ಸ್ ಇದೆ. ನೀವು ಈ ಥರ ಕಾಮಿಡಿ ಕಾಮಿಡಿ ಟ್ರಾಜಿಡಿ ಸಿಲ್ಲಿ ಈ ಥರದ ವಿಚಾರಕ್ಕೆಲ್ಲ ಕಾಲ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಸೀರಿಯಸ್ ಆಗಿ ಅದೊಂದು ಇಶ್ಯೂ ಆದ್ರೂ ಪೊಲೀಸರು ಏ ಯಾವುದೋ ಅದೇ ಥರದ್ದು ಇರಬಹುದು ಅಂತ ಅಂದ್ಬಿಟ್ಟು ಲೇಟಾಗಿ ಬಂದರೆ ಏನು ಮಾಡ್ತೀರಾ? ಪ್ರಾಣಗಳು ಹೋಗೋ ಚಾನ್ಸಸ್ಗಳಿರುತ್ತೆ, ತಲೆ ಒಡೆದೋಗೋ ಚಾನ್ಸಸ್ಗಳಿರುತ್ತೆ. ಯಾಕೆ ಈ ಥರದ ಸಿಲ್ಲಿ ರೀತಿಯಾದಂಥ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗ್ತಿದ್ದಾರೋ? ಇತ್ತೀಚಿನ ದಿನಗಳಲ್ಲಿ ಈ ಸಮಾಜದಲ್ಲಿ ಸೀರಿಯಸ್ನೆಸ್ಸೇ ಇಲ್ವೋ ಅಥವಾ ಅದು ಏನು ಕತೆನೋ ಒಂದು ಅರ್ಥ ಆಗ್ತಿಲ್ಲ. ಪಾಪ ಪೊಲೀಸರು ಹೋಗಿದ್ದಾರೆ, ಹೊಯ್ಸಳದಲ್ಲಿ ಹೋಗಿದಾರಂತೆ. ಏನು ಸರ್ ಇಷ್ಟು ಲೇಟ್ ಬರ್ತಿದ್ದೀರಾ ಅಂತ ಬೇರೆ ಕೇಳಿದಾರಂತೆ. ಇಂಥವ್ರ ಮೇಲೆ ಕೇಸ್ ಹಾಕಬೇಕು.